ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಇಂಡಿಯನ್ ಟಿವಿ, ನಾನು ಪವಿತ್ರ ರಾಜು. ನಮ್ಮಲ್ಲಿ ಪುರುಷ ಪ್ರಧಾನ ಸಮಾಜಗಳೇ ಹೆಚ್ಚು. ಬಹುತೇಕ ಕಡೆಗಳಲ್ಲಿ ಹೆಣ್ಣು ಬರೀ ಅಡುಗೆ ಮನೆಗೆ ಹಾಗೂ ಕೆಲಸಕ್ಕೆ ಮಾತ್ರ ಸೀಮಿತ ಅನ್ನೋ ರೀತಿ ನೋಡ್ತಾರೆ. ಹೆಣ್ಣನ್ನ ಬರೀ ಭೋಗದ ವಸ್ತುವಾಗಿ ನೋಡುವಂತಹವರ ಸಂಖ್ಯೆಯೇ ಜಾಸ್ತಿ ಇದೆ. ಆದ್ರೆ ಅತ್ಯಂತ ಬಡ ದೇಶ ದಕ್ಷಿಣ ಸುಡಾನ್ನಲ್ಲಿ ಮಹಿಳೆಯರಿಗೆ ರಾಜ ಮರ್ಯಾದೆ ಇದೆ. ಮದುವೆಯಾಗಿ ಹೋಗುವಂತ ಹೆಣ್ಣು ಗಂಡನ ಮನೆಯಲ್ಲಿ ಮೊದಲ ನಾಲ್ಕು ವರ್ಷ ಇದೆಯಲ್ಲ, ಆ ನಾಲ್ಕು ವರ್ಷಗಳು ಕೂಡ ತನಗೆ ಇಷ್ಟ ಬಂದಂತೆ ಬದುಕಬಹುದು. ಆಕೆಯ ಆ ನಾಲ್ಕು ವರ್ಷಗಳು ಬಹಳ ಅದ್ದೂರಿಯಾಗಿರುತ್ತೆ. ಆಕೆಗೆ ರಾಜ ಮರ್ಯಾದೆ ಸಿಗುತ್ತೆ. ಮದುವೆ ಅಂದ್ರೆ ಇಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯ. ಬಹುತೇಕ ಕಡೆಗಳಲ್ಲಿ ಮದುವೆ ಅನ್ನೋದು ಹೆಣ್ಣು ಮಕ್ಕಳಿಗೆ ನರಕ ಅನ್ನೋ ರೀತಿಯಾಗಿ ಭಾಸವಾಗುತ್ತೆ. ಗಂಡಿನ ಅಡಿಯಾಳಾಗಿ ಬದುಕಬೇಕಾದಂತಹ ಪರಿಸ್ಥಿತಿ ಅಂತ ಮಹಿಳೆಯರು ಮರುಗೋದಿದೆ. ಆದ್ರೆ ದಕ್ಷಿಣ ಸುಡಾನ್ನಲ್ಲಿ ಮದುವೆ ಅನ್ನೋದು ಮಹಿಳೆಯರಿಗೆ ಸ್ವಾತಂತ್ರ್ಯ. ಮದುವೆಯಾಗಿ ಹೊಸದಾಗಿ ಗಂಡನ ಮನೆಗೆ ಬಂದ ವಧು ನಾಲ್ಕು ವರ್ಷಗಳ ಕಾಲ ಯಾವ ಕೆಲಸವನ್ನು ಮಾಡುವ ಹಾಗಿಲ್ಲ. ಆಕೆ ಸ್ವಚ್ಛಂದವಾಗಿ ಜೀವನವನ್ನ ಸಾಗಿಸಬಹುದು. ಮನೆಯಲ್ಲಿ ಅಡುಗೆ ಮಾಡೋದು, ಕಸ ಗುಡಿಸೋದು, ಬಟ್ಟೆ ಒಗೆಯೋದು ಸೇರಿ ಯಾವ ಕೆಲಸವನ್ನು ಕೂಡ ನಾಲ್ಕು ವರ್ಷಗಳ ಕಾಲ ಆ ವಧು ಮಾಡಬೇಕಾಗಿಲ್ಲ. ಆನಂತರವೂ ಕೂಡ ಮಹಿಳೆಗೆ ಸಿಗುವ ಗೌರವ ಪಡೆದುಕೊಂಡೇ ಆ ಹೆಣ್ಣು ಗಂಡನ ಮನೆಯಲ್ಲಿ ಜೀವನವನ್ನ ಸಾಗಿಸ್ತಾಳೆ. ಡಿಂಕಾ ಅನ್ನೋ ಈ ಸಂಪ್ರದಾಯ ಎಲ್ಲರಿಗೂ ಮಾದರಿ. ಮದುವೆಯಾದ ಮೇಲೆ ನಾಲ್ಕು ವರ್ಷಗಳ ಕಾಲ ಗಂಡನ ಮನೆಯಲ್ಲಿ ವಧುವಿಗೆ ಸಿಗುವಂತಹ ಆತಿಥ್ಯಕ್ಕೆ ಡಿಂಕಾ ಅಂತ ಕರೆಯಲಾಗುತ್ತೆ. ಈ ನಾಲ್ಕು ವರ್ಷಗಳ ಅವಧಿಯನ್ನ ಆಯುಕ್ ಅಂತ ಕರೆಯಲಾಗುತ್ತೆ. ಇದು ನವವಧು ವಿಶ್ರಾಂತಿ ಪಡೆಯಲು ಅವಕಾಶ ಮಾಡಿಕೊಡುತ್ತೆ. ತನ್ನ ಪತಿಯ ಮನೆಯ ಸಂಪ್ರದಾಯಗಳು, ಅಲ್ಲಿನ ಪದ್ಧತಿಗಳನ್ನ ಕಲಿಯುವ ಉದ್ದೇಶಕ್ಕಾಗಿ ಈ ಪದ್ಧತಿಯನ್ನ ನಡೆಸಲಾಗುತ್ತೆ. ಮೊದಲಿನಿಂದಲೂ ಕೂಡ ಈ ಪದ್ಧತಿ ನಡೆದುಕೊಂಡು ಬಂದಿದ್ದು, ಈಗಲೂ ಕೂಡ ಈ ಸಂಪ್ರದಾಯ ಮುಂದುವರಿತಾ ಇದೆ. ಈ ನಾಲ್ಕು ವರ್ಷಗಳ ಕಾಲ ಗಂಡನ ಮನೆಯಲ್ಲಿ ಗಂಡನ ಸಹೋದರಿ ಅಡುಗೆ ಮಾಡೋದು, ಮನೆಯನ್ನ ಸ್ವಚ್ಛ ಮಾಡೋದು, ಬಟ್ಟೆ ಒಗೆಯೋದು ಎಲ್ಲವ ಕೆಲಸಗಳನ್ನು ಕೂಡ ಆಕೆ ಮಾಡ್ಕೊಂಡು ಬರ್ತಾಳೆ. ವಧು ಕೇವಲ ಗಂಡನ ಮನೆಯವರನ್ನ ಅರ್ಥ ಮಾಡ್ಕೊಳ್ಳೋದಷ್ಟೇ ಆಕೆಯ ಕೆಲಸವಾಗಿರತ್ತೆ. ಮನೆಯಲ್ಲಿ ಗಂಡನ ಸಹೋದರಿ ಅಡುಗೆ ಮಾಡೋದು, ಮನೆಯನ್ನ ಸ್ವಚ್ಛ ಮಾಡೋದು, ಬಟ್ಟೆ ಒಗೆಯೋದು ಸೇರಿದಂತೆ ಎಲ್ಲಾ ಕೆಲಸಗಳನ್ನ ಮಾಡ್ತಾಳೆ. ವಧು ಕೇವಲ ಗಂಡನ ಮನೆಯವರನ್ನ ಅರ್ಥ ಮಾಡಿಕೊಳ್ಳೋದು, ಸ್ವಚ್ಛಂದವಾಗಿ ಜೀವಿಸೋದು, ಗಂಡನ ಮನೆಯ ಪದ್ಧತಿಗಳನ್ನ ರೂಢಿ ಮಾಡಿಕೊಳ್ಳೋದು ಮಾತ್ರ ಆಕೆಯ ಕೆಲಸವಾಗಿರತ್ತೆ. ನಾಲ್ಕು ವರ್ಷಗಳ ಕಾಲ ವಧು ಗಂಡನ ಮನೆಯ ಎಲ್ಲಾ ಸಂಪ್ರದಾಯಗಳನ್ನ ಕಲಿತಾಳೆ. ಗಂಡನನ್ನ, ಗಂಡನ ಮನೆಯವರನ್ನ ಅರ್ಥ ಮಾಡ್ಕೋತಾಳೆ. ಈ ನಾಲ್ಕು ವರ್ಷಗಳ ಅನುಭವದಲ್ಲಿ ಆಕೆಗೆ ಗಂಡನ ಮನೆಯಲ್ಲಿ ಬದುಕಬಹುದು ಅಂತ ಅನ್ಸಿದ್ರೆ, ಗಂಡನೊಂದಿಗೆ ಸಂಸಾರವನ್ನ ನಡೆಸಬಹುದು ಅನ್ಸಿದ್ರೆ, ಆಗ ಆಕೆ ಅಲ್ಲಿಯೇ ಜೀವನವನ್ನ ನಡೆಸೋಕೆ ಗ್ರೀನ್ ಸಿಗ್ನಲ್ ಕೊಡ್ತಾಳೆ. ಆಗ ಗಂಡ ಥಾಟ್ ಎಂಬಂತ ಬಾಡೂಟದ ಪಾರ್ಟಿಯನ್ನ ಏರ್ಪಡಿಸ್ತಾನೆ. ಇದಕ್ಕೆ ಕನಿಷ್ಠ ಮೂರು ಹಸುಗಳು ಹಾಗೂ ಐದು ಮೇಕೆಗಳನ್ನ ಬಲಿ ಕೊಡ್ಲಾಗುತ್ತೆ. ಎರಡು ಕಡೆಯ ಬಂಧುಗಳನ್ನ ಕರೆಸಿ ದೊಡ್ಡ ಪಾರ್ಟಿಯನ್ನ ನೀಡಲಾಗುತ್ತೆ. ಇಷ್ಟವಾಗದಿದ್ರೆ ತವರು ಮನೆಗೆ ಹೋಗಬಹುದು. ದಕ್ಷಿಣ ಸುಡಾನ್ನಲ್ಲಿ ವರದಕ್ಷಿಣೆ ಇಲ್ಲ.
ವಧು ದಕ್ಷಿಣೆ ಇರತ್ತೆ. ಹೆಣ್ಣನ್ನ ಮದುವೆಯಾಗ್ಬೇಕಾದ್ರೆ ಹೆಣ್ಣಿನ ಮನೆಯವರಿಗೆ ಗಂಡಿನ ಮನೆಯವರು ಕನಿಷ್ಠ ನೂರರಿಂದ ಐನೂರು ಹಸುಗಳನ್ನ ವಧು ದಕ್ಷಿಣೆಯಾಗಿ ಕೊಡ್ತಾರೆ. ಇದಾದ ಮೇಲೆ ಮದುವೆ ನಡೆಯುತ್ತೆ. ಆ ನಂತರ ನಾಲ್ಕು ವರ್ಷಗಳ ಕಾಲ ವಧುವಿಗೆ ಗಂಡನ ಮನೆಯಲ್ಲಿ ಸ್ವತಂತ್ರದ ವರ್ಷಗಳು. ಈ ಸಮಯದಲ್ಲಿ ಗಂಡ ಹಾಗೂ ಗಂಡನ ಮನೆಯವರು ಏನಾದ್ರೂ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಅಥವಾ ಗಂಡನ ವರ್ತನೆ ಇಷ್ಟ ಆಗದೆ ಇದ್ರೆ, ಅವರ ಸಂಪ್ರದಾಯಗಳು ಚೆನ್ನಾಗಿಲ್ಲ ಅಂತ ಆಕೆಗೆ ಅನ್ಸಿದ್ರೆ ಆಕೆ ಗಂಡನ ಮನೆಯನ್ನ ಬಿಟ್ಟು ತನ್ನ ತವರು ಮನೆಯನ್ನ ಸೇರಬಹುದು. ಇದನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ಆಕೆಯ ಗಂಡನ ಮನೆಯವರಿಗೆ ಇರೋದಿಲ್ಲ. ಸೂಕ್ತ ರೀಸನ್ ಹೇಳಿ ಆಕೆ ತವರಿಗೆ ಹೋಗಬಹುದಾಗಿರುತ್ತೆ. ಈ ವೇಳೆ ವಧು ದಕ್ಷಿಣೆಯಾಗಿ ಪಡೆದ ಹಸುಗಳನ್ನ ಆಕೆ ವಾಪಸ್ ಕೊಡುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ.